ಶಾಂತ ಮತ್ತು ಕುದುರೆಯ ಅದ್ಭುತ ಕಥೆಯಾಗಿದೆ. ಮಿಸ್ ಮಾಡದೆ ಪೂರ್ತಿ ನೋಡಿ. ನಿಮಗೆ ಖುಷಿ ಅನಿಸಿದರೆ ನೆಕ್ಸ್ಟ್ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತನಿದ್ದ. ಅವನಿಗೆ ಮೂವರು ಮಕ್ಕಳಿದ್ದರು. ತಂದೆಯ ಆಶಯವೆಂದರೆ ತನ್ನ ಮಕ್ಕಳನ್ನು ತುಂಬಾ ಓದಿಸಿ ವಿದ್ಯಾವಂತರನ್ನಾಗಿ ಮಾಡುವುದು. ಅವನ ಇಬ್ಬರು ಮಕ್ಕಳು ಬಹಳ ಓದುಗಾರರು, ಬುದ್ಧಿವಂತರೂ ಆಗಿದ್ದರು. ಆದರೆ ಮೂರನೇ ಮಗನಾದ ಶಾಂತ ಓದಿನಲ್ಲಿ ಆಸಕ್ತಿ ತೋರಲಿಲ್ಲ. ಅವನು ಸರಳ ಮನಸ್ಸಿನವನಾಗಿದ್ದರೂ ಹೃದಯದಲ್ಲಿ ಮೃದುವಾಗಿದ್ದ. ತಂದೆ ಅವನ ಮೇಲೆ ನಿರಾಶನಾಗಿ, ನೀನು ಓದುವುದಿಲ್ಲ ಅಂದ್ರೆ ಕುರಿಗಳನ್ನು ಮೇಯಿಸು ಎಂದು ಕುರಿ ಮೇಯಿಸಲು ಕಳುಹಿಸಿದ. ವಿದ್ಯಾವಂತ ಇಬ್ಬರು ಮಕ್ಕಳಿಗೆ ಬೈಕ್, ಕಾರು, ಸುಖ ಜೀವನ ಸಿಕ್ಕಿತು. ಆದರೆ ಶಾಂತನು ಹಳ್ಳದ ಪಕ್ಕದಲ್ಲಿ ಕುರಿಗಳ ಜೊತೆ ದಿನ ಕಳೆಯುತ್ತಿದ್ದ. ಒಂದು ದಿನ ಶಾಂತನು ಹಳ್ಳದ ಬಳಿ ಒಬ್ಬ ಕುದುರೆಯ ಮಾಲೀಕನನ್ನು ಕಂಡ. ಆ ಕುದುರೆ ಅತಿ ಸುಂದರವಾಗಿತ್ತು. ಶಾಂತನ ಮನಸ್ಸು ಆ ಕುದುರೆಯತ್ತ ಸೆಳೆಯಿತು. ಅವನು ಕುದುರೆಯ ಮಾಲೀಕನ ಬಳಿಗೆ ಹೋಗಿ, ನನಗೂ ಒಂದು ಕುದುರೆ ಕೊಡ್ತೀರಾ ಎಂದು ಕೇಳಿದ. ಮಾಲೀಕನು ನಗುತ್ತಾ, 5,000 ರೂಪಾಯಿ ಕೊಡು, ಕೊಡುತ್ತೇನೆ ಎಂದ. ಶಾಂತ ಮನೆಗೆ ಬಂದು ತಂದೆಯ ಬಳಿ, ನನಗೆ ಒಂದು ಕುದುರೆ ಬೇಕು ಎಂದು ಕೇಳಿದ. ಆದರೆ ತಂದೆಗೆ ಕೋಪ ಬಂದು, ನಿನಗೆ ಕುದುರೆ ಬೇಕಾ? ಕುರಿ ಮೇಯಿಸುವವನೇ ನೀನು ಎಂದು ಬಾಯ್ದೆರೆದು ಹೊಡೆದ. ಶಾಂತನ ಮೈ ತುಂಬ ಬಾಸುಂಡೆಗಳು ಬಂದು ಅವನು ಅಳುತ್ತಾ ಹೋದ. ಆತನ ಕಣ್ಣೀರು ತುಂಬಿದ ಮುಖ ನೋಡಿ ಕುದುರೆಯ ಮಾಲೀಕನ ಮನಸ್ಸು ಕರಗಿ, ಓ ಬಡಮಗ, ನೀನು ಹಣ ಕೊಡಬೇಕಿಲ್ಲ, ಈ ಹಳೆಯ ಬಡಕಲ್ಲು ಕುದುರೆಯನ್ನು ತೆಗೆದುಕೊಂಡು ಹೋಗು ಎಂದು ಕೊಟ್ಟ. ಶಾಂತ ಸಂತೋಷದಿಂದ ಆ ಕುದುರೆಯನ್ನು ಪ್ರೀತಿಯಿಂದ ಸಾಕಲು ಆರಂಭಿಸಿದ. ಪ್ರತಿದಿನ ಅದಕ್ಕೆ ಹುಲ್ಲು, ನೀರು ಕೊಡುತ್ತಾ ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಆದರೆ ಆ ಕುದುರೆ ದಪ್ಪವಾಗುತ್ತಿರಲಿಲ್ಲ. ಇದರಿಂದ ಶಾಂತ ಚಿಂತೆಗೆ ಜಾರಿದ. ಒಂದು ದಿನ ಭಾರೀ ಮಳೆ ಬಂತು. ಶಾಂತ ಮತ್ತು ಅವನ ಕುದುರೆ ಒಟ್ಟಿಗೆ ಒಂದು ಪೊದರಿನಲ್ಲಿ ಅಡಗಿಕೊಂಡರು. ಅದೇ ಸಮಯದಲ್ಲಿ ದೇವಲೋಕದಲ್ಲಿ ಅರ್ಜುನ ಯುದ್ಧಕ್ಕೆ ಹೊರಟಿದ್ದ. ಅವನ ಕುದುರೆಯ ಬಾಯಿಂದ ಬಿದ್ದ ನೊರೆ ಸಿಡಿಲಿನಂತೆ ಕಂಗೊಳಿಸಿ ಭೂಮಿಗೆ ಬಿತ್ತು. ಆ ನೊರೆ ಬಂದು ಶಾಂತನ ಬಡಕಲ್ಲು ಕುದುರೆಯ ಮೂಗಿನ ಮೇಲೆ ಬಿದ್ದಿತು. ಅದನ್ನು ಕುದುರೆ ನಿಕ್ಕಿತು. ತಕ್ಷಣವೇ ಅದ್ಭುತ ಸಂಭವಿಸಿತು. ಆ ಬಡಕಲ್ಲು ಕುದುರೆ ಬಂಗಾರದಂತೆ ಹೊಳೆಯತೊಡಗಿತು. ಬಲಿಷ್ಠ, ವೇಗದ ದೇವಕುದುರೆಯಂತಾಯಿತು. ಕುದುರೆಯ ಮಾಲೀಕನು ಈ ದೃಶ್ಯ ನೋಡಿ ಬೆರಗಾದ. ನನ್ನ ಹಳೆಯ ಕುದುರೆ ಹೀಗೆ ಹೇಗಾಯಿತು ಎಂದು ಆಶ್ಚರ್ಯಪಟ್ಟ ಶಾಂತನು ಆ ಕುದುರೆಯ ಮೇಲೆ ಹತ್ತಿ ಸವಾರಿ ಮಾಡಿದಾಗ ಕುದುರೆ ಆಕಾಶದತ್ತ ಹಾರಿತು. ಅದು ದೇವಲೋಕದತ್ತ ಹೋದಿತು. ಅಲ್ಲಿ ಅವನನ್ನು ಒಬ್ಬ ಸುಂದರ ಯುವತಿ ಕಂಡಳು. ಆಕೆ ದೇವಕುಮಾರಿ. ಅವಳು ಶಾಂತನ ಧೈರ್ಯ, ಸೌಂದರ್ಯ ಮತ್ತು ನಿಷ್ಠೆ ನೋಡಿ ಅವನ ಮೇಲೆ ಮನಸೋತು ಮದುವೆಯಾಗಲು ಬಯಸಿದಳು. ದೇವ ಚಂದ್ರಶೇಖರ ಅನುಮತಿಯಿಂದ ಅವರ ಮದುವೆ ನಿಶ್ಚಯವಾಯಿತು. ಆದರೆ ಶಾಂತನು ತನ್ನ ಊರಿನ ತಂದೆಯನ್ನು ನೋಡಲು ಹಿಂದಿರುಗಿದ.
ಊರ ಜನರು ಅವನನ್ನು ದೇವದತ್ತ ಕುದುರೆಯ ಮೇಲೆ ಹಾರುತ್ತಾ ಬರುತ್ತಿರುವುದನ್ನು ನೋಡಿ ಬೆರಗಾದರು. ಅವನ ತಂದೆ ತನ್ನ ತಪ್ಪನ್ನು ಅರಿತು ಕಣ್ಣೀರಿಟ್ಟು ಕ್ಷಮೆ ಕೇಳಿದ. ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆ ಮಗನೇ ಎಂದ. ಶಾಂತನು ನಗುತ್ತಾ ತಂದೆಯ ಪಾದ ಸ್ಪರ್ಶಿಸಿ, ತಂದೆ, ಕೋಪದಲ್ಲಿ ಮಾಡಿದ ಕೆಲಸ ತಪ್ಪು, ಆದರೆ ಪ್ರೀತಿ ಎಂದಿಗೂ ಕಡಿಮೆಯಾಗಬಾರದು ಎಂದು ಹೇಳಿದ. ಆಮೇಲೆ ಶಾಂತನು ದೇವಲೋಕಕ್ಕೆ ಹಿಂತಿರುಗಿ ದೇವಕುಮಾರಿಯನ್ನು ಮದುವೆಯಾಗಿ ದೇವಲೋಕದಲ್ಲೇ ವಾಸವಿದ್ದ. ಅವನ ಕತೆ ಆ ಊರಿನಲ್ಲಿ ಇಂದಿಗೂ ಕೇಳುತ್ತಲೇ ಇದೆ. ಪ್ರೀತಿ, ಸಹನೆ ಮತ್ತು ನಿಷ್ಠೆಯಿಂದ ಯಾವ ಬಡವನಾದರೂ ದೇವತ್ವಕ್ಕೆ ಏರಬಹುದು ಎಂಬ ನಂಬಿಕೆಯ ಪ್ರತೀಕವಾಗಿ. ಇದು ಇವತ್ತಿನ ಕತೆ. ಕತೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.